ಎಲ್ರಿಗೂ ನಮಸ್ಕಾರ. ನಾನು ಇವತ್ತು ಏನು ಜಮೀನು ಕಬ್ಜಾ ಆಗಿದೆ ಮೈಸೂರು ತಾಲೂಕು ಕಸ್ಬಾ ದೇವನೂರು ಗ್ರಾಮದ ಮತ್ತು ವಾರ್ಡ್ ನಂಬರ್ ಹನ್ನೊಂದು ರಾಜೀವ್ ನಗರದಲ್ಲಿ ಸರ್ವೆ ನಂಬರು ಇನ್ನೂರ ಅರವ ಇನ್ನೂರ ಹದಿನಾರು ಬಾರ್ ಎರಡು, ಇನ್ನೂರ ಹತ್ತೊಂಬತ್ತು ಬಾರ್ ಏಳು, ಇನ್ನೂರ ಹತ್ತೊಂಬತ್ತು ಬಾರ್ ಎಂಟು, ಇನ್ನೂರ ಹದಿನೈದು ಬಾರ್ ಒಂದು ಎರಡರಲ್ಲಿ ಇದು actually C I T B ಜಾಗ. ಸಿ ಐ ಟಿ ಬಿ ಪ್ರಭುತ್ವದ ಜಾಗವನ್ನು ಇವರು ಖಾಸಗಿ ವ್ಯಕ್ತಿಗಳು ಅನ್ಯರು ಏನು ಮಾಡಿದ್ದಾರೆ, ಕ್ಲೀನ್ ಮಾಡಿಸಿದ್ದಾರೆ. ಜೊತೆಗೆ ಅಲ್ಲಿ ರಾಜ್ ಕಾಲುವೆ ಇದೆ, ರಾಜ್ ಕಾಲುವೆ ಜೊತೆಗೆ ಬಫರ್ ಝೋನ್ ಬರುತ್ತೆ. ಆ ಜಾಗದಲ್ಲಿ ಸುಮಾರು ಅರವತ್ತಡಿ ಅಗಲ ಬರುತ್ತೆ, ಒಂದು ಮುನ್ನೂರು ಮುನ್ನೂರೈವತ್ತಡಿ ಉದ್ದ ಇದೆ. ಕೈಪ್ ಮಸೀದಿ ಹಿಂಭಾಗ ಅನ್ಯರು ಈಗಾಗಲೇ ಅಲ್ಲಿ ಕ್ಲೀನ್ ಮಾಡಿದರು. ಇದ್ರ ಬಗ್ಗೆ ಸಂಬಂಧಪಟ್ಟಂತೆ ಜಿಲ್ಲಾಧಿಕಾರಿಗಳಿಗೆ ಮತ್ತು ಮೂಡ ಆಯುಕ್ತರಿಗೆ ಇವರಿಗೆಲ್ಲ ದೂರು ಕೊಟ್ಟಿದ್ದೀನಿ. ದೂರು ಕೊಟ್ಟು ಹತ್ತು ದಿನ ಕಳೆದ್ರು ಯಾರೊಬ್ಬರು ಬಂದು ಆ ಭೌತಿಕವಾಗಿ ಜಾಗನ ಪರಿಶೀಲನೆ ಮಾಡಿ ಅವ್ರು ಮಾಡ್ತಾ ಇರೋದು ಅಕ್ರಮವಾಗಿದೆ ಅಂತೇಳಿ ಅಲ್ಲಿ ಒಂದು ಮೂಡ ಬೋರ್ಡ್ ಹಾಕ್ಬೇಕಾಯ್ತು. ಇದುವರೆಗೂ ಬೋರ್ಡು ಹಾಕಲಿಲ್ಲ. ಆ ಸು ಸಂಬಂಧಪಟ್ಟ ವಲಯ ಇಂಜಿನಿಯರ್ಗೆ ಹೇಳಿದ್ದೀನಿ, ಅವರು ಕ್ರಮ ತಗೊಳ್ಳಿಲ್ಲ. ಮಾಹಿತಿ ಕೇಳಿದ್ರೆ ಮೂಡಾದಲ್ಲಿ ಮಾಹಿತಿ ಕೊಡಲ್ಲ. ಜೊತೆಗೆ ಇಲ್ಲಿ ಏನಂದರೆ ಹಂಗಾರೆ ಅಧಿಕಾರಿಗಳೆಲ್ಲರೂ ಸಾಮೀಲಾಗವ್ರೆ. ಇಲ್ದೇ ಈ ಜಾಗನ ಅಷ್ಟು ಸುಲಭವಾಗಿ ಅಷ್ಟು ವರ್ಷದಿಂದ ಬಿದ್ದಂಥ ಜಾಗನ ಈಗ ಯಾರೋ ಬಂದು ಕ್ಲೀನ್ ಮಾಡಿ ಸೈಟ್ ನಿವೇಶನ ಮಾಡಿ ಅವರಿಗೆ ಬಾಂಡ್ ಪೇಪರು ಇದರಲ್ಲಿ ಮಾಡಿಕೊಡೋದು. ಯಾಕೆಂದರೆ ಇದು ಕ್ರಯ ಆಗಲ್ಲ. ತಗೊಂಡ್ರೆ ಸಾರ್ವಜನಿಕರು ಏನಾಗಬೇಕು, ಅವರ ಹಿತಾಸಕ್ತಿಗೋಸ್ಕರ ನಾನು ಮಾಡ್ತಾ ಇರೋದು. ಸರ್ಕಾರಿ ಜಾಗನ ಕಬ್ಜಾ ಆಗೋದನ್ನ ತಡೆಯೋಕ್ಕೆ ನಾನು ಹೋರಾಟಕ್ಕೆ ನಿಂತಿರೋದ್ರ ಜೊತೆಗೆ ಈ ವಿಷಯವಾಗಿ ನಾನು ಜಿಲ್ಲಾಧಿಕಾರಿಗಳಿಗೆ ಮನವಿ ಮಾಡಿದೇನೆಂದರೆ, ಸದರಿ ವಿಚಾರನ ಗಂಭೀರವಾಗಿ ಪರಿಗಣಿಸಿ ಅಲ್ಲಿ ತನಿಖೆ ಮಾಡಿ ಮೂಡಾದಲ್ಲಿ ಬೋರ್ಡ್ ಹಾಕಲಿಲ್ಲ ಅಂದರೆ, ನಮ್ಮ ಸುಪರ್ದಿ ತಗೊಳ್ಳಿಲ್ಲ ಅಂದರೆ ನಾನು ಜಿಲ್ಲಾಧಿಕಾರಿ ಕಚೇರಿ ಮುಂದೆ ನನ್ನ ಸಂಘಟನೆ ಎಲ್ಲ ಪದಾಧಿಕಾರಿಗಳು ಸದಸ್ಯರ ಜೊತೆ ಧರಣಿ ಹೂಡ್ತೀನಿ. ಇಲ್ಲಿ ನನ್ನ ಹಿತ ಇಚ್ಛಾಸಕ್ತಿ ಏನೂ ಇಲ್ಲ. ಸಾರ್ವಜನಿಕರ ಆಸ್ತಿ ಪಾಸ್ತಿ, ಸರ್ಕಾರದ ಆಸ್ತಿ ಪಾಸ್ತಿನ ಅನ್ಯರು ಕಬಳಿಸೋದನ್ನ ಮತ್ತು ಖಾಸಗಿ ವ್ಯಕ್ತಿಗಳಲ್ಲಿ ಭ್ರಷ್ಟಾಚಾರ ಮಾಡ್ತಾ ಇದ್ದಾರೆ. ಕೋಟ್ಯಾಂತರ ರೂಪಾಯಿ ಮೌಲ್ಯ ಇದೆ, ಅಡಿಗೆ ಆರು ಸಾವಿರ ಇದೆ. ಅದಕ್ಕೆ ಅವರಲ್ಲಿ ನಿವೇಶನ ಥರ ಮಾಡಿ ದುಡ್ಡು ಮಾಡಿ ಮಾರ್ಬಿಡ್ತಾರೆ. ತಗೊಂಡ ವ್ಯಕ್ತಿ ಸಾರ್ವಜನಿಕರ ಕತೆ ಏನು? ಈ ಜಾಗ ಅದು ಸತ್ತೆ ಗಿಡಗಂಟೆ ಬೆಳ್ಕೊಂಡಿತ್ತು, ಯಾರಿಗೂ ಅದು ಅಷ್ಟು ಕಣ್ಬಿದಿರಲ್ಲ. ಇವ್ರು ಏನು ಮಾಡಿದ್ರು, ಕಾಯ್ಕೊಂಡಿದ್ದು ಈಗ ಒಂದು ಹದಿನೈದು ಇಪ್ಪತ್ತಿಂದಲ್ಲಿ ಜೆ ಸಿ ಬಿ ಕ್ಲೀನ್ ಮಾಡಿಸ್ತಾ ಇರ್ತಾರೆ.
ಆಮೇಲೆ ನಾನು ನಂತರದಲ್ಲಿ ಈ ಜಾಗಗಳು ನಾನು ಸಾಕಷ್ಟು ಹೋರಾಟ ಮಾಡಿದ್ದೀನಿ ಮೈಸೂರು, ಅದರಲ್ಲೂ ದೇವನೂರು ಸಾತಗಳ್ಳಿ ಭಾಗದಲ್ಲಿ ಭೂಮಾಫಿಯಾ, ಭೂಗಳರು ಬಹಳ ಜನ ಇದ್ದಾರೆ. ಎಲ್ಲ ಸರ್ಕಾರಿ ಜಾಗಗಳನ್ನ ಅಕ್ರಮವಾಗಿ ಲೇಔಟ್ ಮಾಡೋದು, ಜನರಿಗೆ ಮಾರಾಟ ಮಾಡೋದು, ಈ ಥರ ಮಾಡಿ ಸಾರ್ವಜನಿಕರ ದುಡ್ಡನ್ನ ಪೋಲ್ ಮಾಡ್ತಾ ಇದ್ದಾರೆ. ಅವರು ಕಷ್ಟಪಟ್ಟು ಸಂಪಾದನೆ ಮಾಡಿದ ದುಡ್ಡನ್ನ ಇವರು ಶೀಘ್ರವಾಗಿ ತಗೊಂಡು ನಂತರದಲ್ಲಿ ಇವ್ರು ಕೈ ಸಿಗಲ್ಲ. ಇದಕ್ಕಾಗಿ ನಾನು ಹೋರಾಟ ಮಾಡ್ತಾಯಿದ್ದೀನಿ. ಇದೊಂದೇ ಜಾಗ ಅಲ್ಲ, ಇನ್ನೂ ಹತ್ತು ಹಲವಾರು ಜಾಗಗಳು ಮಾಡ್ತೀನಿ. ಸದ್ಯದಲ್ಲಿ ಅದನ್ನೆಲ್ಲ ಬಿಡುಗಡೆ ಮಾಡ್ತೀನಿ. ಜಿಲ್ಲಾಧಿಕಾರಿ ಮಾಡಿದ್ದೀನಿ, ಮೈಸೂರು ಆಯುಕ್ತರು ಮಾಡಿದ್ದೀನಿ, ಕಾರ್ಪೊರೇಷನ್ ಆಯುಕ್ತರು ಮಾಡಿದ್ದೀನಿ, ಭೂ ದಾಖಲೆಗಳ ನಗರ ಭೂಮಾಪನ ಜಂಟಿ ನಿರ್ದೇಶಕರಿಗೆ ಮಾಡಿದ್ದೀನಿ, ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳಿಗೂ ಥ್ರೂ ಪೋಸ್ಟಲ್ಲಿ ವಿತ್ ಡಾಕ್ಯುಮೆಂಟ್ಸ್ ಕಳಿಸಿದ್ದೀನಿ. ಇದೇ ಯಕ್ಷ ಪ್ರಶ್ನೆ ಏನಂದ್ರೆ, ಯಾರಿಗೂ ಅದು ಬೇಕಾಗಿಲ್ಲ. ಇವ್ರ ಮನೆ ಆಸ್ತಿ ಆದರೆ ಇಮಿಡಿಯೇಟ್ಲಿ ಹೋಗಿ ನಂದು ಜಾಗ ಅಂತಾರೆ. ಸರ್ಕಾರದ ಆಸ್ತಿ ನಂದು ಅನ್ಕೋಬೇಕು. ಸಂಬಳ ಕೊಡಲ್ವ ಅವ್ರಿಗೆ? ಹಾಂ, ಫೀಲ್ಡ್ ವರ್ಕರು ಇಂಜಿನಿಯರ್ ಏನು ಮಾಡ್ತಾರೆ? ನೋಡ್ಕೊಳ್ಳಿಕ್ಕೆ ಅವ್ನು ಸಂಬಳ ಕೊಡೋದು, ಟಿ ಎ ಡಿ ಎ ಕೊಡಲ್ವಾ? ಟ್ರಾವೆಲ್ ಅಲೈನ್ಸ್ ಕೊಡ್ತಾರೆ, ಎಲ್ಲ ಡ್ರಾ ಮಾಡ್ತಾರೆ. ಜಾಗ ಯಾಕೆ ನೋಡೋದು? ಎಲ್ಲೋಯ್ತಾರೆ ಅವರೆಲ್ಲ? ಇಂಜಿನಿಯರ್, ವಲಯದ ಇಂಜಿನಿಯರ್ ಎಲ್ಲೋಯ್ತಾರೆ? ಕತ್ತೆ ಕಾಯ್ತಾರ ಅವರು? ಈಗ ಆಲ್ರೆಡಿ ಮೈಸೂರಲ್ಲಿ ಹಗರಣಗಳ ಮೇಲೆ ಹಗರಣ, ಭೂಮಾಫಿಯಾದಲ್ಲಿ ಕೆಟ್ಟ ಹೆಸರು ಬರ್ತದೆ. ಅದರಲ್ಲಿ ಈಗ ಹೊಸ್ದಾಗಿ ಸೇರ್ಕೋತಾವೆ. ನಾನು ದಯವಿಟ್ಟು ಸನ್ಮಾನ್ಯ ಮುಖ್ಯಮಂತ್ರಿಗಳು ಗಮನಕ್ಕೆ ತರೋದಂದ್ರೆ, ಮೈಸೂರನ್ನ ಈ ಭೂಗಳರಿಂದ ರಕ್ಷಣೆ ಮಾಡಬೇಕು ಅಂತ ಮನವಿ ಮಾಡ್ತಾ ಇದ್ದೀನಿ.